ಅದ್ಭುತವಾದ ರೆಸ್ಪಾನ್ಸ್ ಬರ್ತಾ ಇದೆ ಪ್ರೇಕ್ಷಕರಿಂದ. ಸೊ ಏನ್ ಹೇಳ್ತೀರಿ?
ಫಸ್ಟು ಎಲ್ಲ ಪ್ರೇಕ್ಷಕರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಗುರಿ ಪಿಕ್ಚರು ಇವತ್ತು ಮೂರನೇ ದಿನ. ಸೊ ಇಲ್ಲಿ ಹೌಸ್ಫುಲ್ ನೀವೇ ನೋಡ್ತಾ ಇದ್ದೀರಾ. ಎಲ್ಲ ಕಡೆನೂ ಈಗ ಫ್ಯಾಮಿಲೀಸು ಮತ್ತು ಮಕ್ಕಳು ತುಂಬ ಜನ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡ್ತಿದ್ದಾರೆ. ಇದು ಎಜುಕೇಷನ್ ಬಗ್ಗೆ ಮಾಡಿರೋ ಈ ಸಿನಿಮಾ ಒಂದು ಬಡ ಮಕ್ಕಳಿಗೆ ಹೆಲ್ಪ್ ಆಗಬೇಕು. ಗೌರ್ಮೆಂಟ್ ಶಾಲೆಗಳಲ್ಲಿ ತುಂಬ ಬಡ ಮಕ್ಕಳು ಓದ್ತಿದ್ದಾರೆ, ತುಂಬ ಶಾಲೆಗಳು ಮುಚ್ಚೋಗ್ತಿದೆ. ಆ ಶಾಲೆಗಳೆಲ್ಲ ಸ್ವಲ್ಪ ತೆಗಿಬೇಕು, ಬಡ ಮಕ್ಕಳಿಗೆ ಎಜುಕೇಷನ್ ಕೊಡಬೇಕು. ಎಜುಕೇಷನ್ ಅನ್ನೋದು ಒಂದು ಸರ್ವೀಸು, ಎಲ್ಲರೂ ದುಡ್ಡು ಕಟ್ಟಿ ಓದ್ಸೋಕ್ಕಾಗಲ್ಲ. ಸೊ ಕಾನ್ವೆಂಟಲ್ಲಿ ಎಲ್ಲರೂ ದುಡ್ಡು ಕಟ್ಟಿ ಓದ್ಸೋಕೆ ಕಷ್ಟ ಇದೆ. ಹಂಗಾಗಿ ಗೌರ್ಮೆಂಟ್ ಸ್ಕೂಲ್ ಇದ್ದರೆ ಬಡ ಮಕ್ಕಳಿಗೆ ಎಜುಕೇಷನ್ ಸಿಗುತ್ತೆ, ತುಂಬ ಮಕ್ಕಳು ಎಜುಕೇಷನ್ ಆಗುತ್ತೆ. ಸೊ ಹಂಗಂತ ಹೇಳಿ ಈ ಸಿನಿಮಾನ ಗುರಿ ಅಂತ ಮಾಡಿದ್ದೀವಿ. ಈ ವಾರ ಒಂದು 10 ಪಿಕ್ಚರ್ ರಿಲೀಸ್ ಆದರೂ ಕೂಡ ನಮ್ಮ ಸಿನಿಮಾಗೆ ಜನ ಬೆಂಬಲ ಮತ್ತು ಮಕ್ಕಳ ಸಪೋರ್ಟು ತುಂಬಾ ಇದೆ. ಸೊ ನೀವು ನೋಡ್ತಾ ಇದ್ದೀರಾ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಬೇಕಾದ್ರೆ ಚೆಕ್ ಮಾಡಿ ನೋಡಿ. ನಮ್ಮ ಸಿನಿಮಾಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಇದೇ ಥರ ರೆಸ್ಪಾನ್ಸು ನಮಗೆ ಕಂಟಿನ್ಯೂ ಕೊಡಬೇಕು. ಮಕ್ಕಳು ಮತ್ತು ಪಬ್ಲಿಕ್ಕು, ಇದು ಮುಖ್ಯವಾಗಿ ಪ್ಯಾರೆಂಟ್ಸ್, ಇದರಲ್ಲಿ ಲೇಡೀಸ್ ಎಲ್ಲ ಸಪೋರ್ಟ್ ತುಂಬ ಇದೆ ಸಿನಿಮಾಗೆ. ಪ್ಯಾರೆಂಟ್ಸ್ಗಳೆಲ್ಲ ಈ ಸಿನಿಮಾ ನೋಡಲೇಬೇಕು. ಮಕ್ಕಳಿಗೆ ಎಜುಕೇಷನ್ ಅಂದರೆ ಎಷ್ಟು ಕಷ್ಟ ಇದೆ, ಎಷ್ಟು ಇಂಪಾರ್ಟೆಂಟ್ ಇದೆ ಅನ್ನೋದು ಇದ್ರಲ್ಲಿ ತೋರಿಸಿದ್ದೀವಿ. ದಯವಿಟ್ಟು ಎಲ್ಲರೂ ನೀವು ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಸೊ ಈ ಹಿಂದೆ ಸಾಕಷ್ಟು ಇದೇ ತರ ಸರ್ಕಾರಿ ಶಾಲೆ ಬಗ್ಗೆ ಒಂದಷ್ಟು ಸಿನಿಮಾಗಳು ಬಂದಿದ್ದಾವೆ, ಅಂದ್ರೆ ಸೋಷಿಯಲ್ ಮೆಸೇಜ್ ಇಟ್ಕೊಂಡು. ಸೊ ಈ ಸಿನಿಮಾ ಎಷ್ಟು ವಿಭಿನ್ನವಾಗಿದೆ ಅಂತ?
ಅದೇ ಕಾರಣ ಏನಂದ್ರೆ, ಎಲ್ಲರೂ ಬೇರೆ ಎಜುಕೇಷನ್ ಬಗ್ಗೆ ಮಾತ್ರ ಹೇಳಿದ್ದಾರೆ. ಇದರಲ್ಲಿ ಎಜುಕೇಷನು ಗೌರ್ಮೆಂಟ್ ಸ್ಕೂಲ್ ಯಾಕೆ ಮುಚ್ಚೋಗ್ತಾ ಇದೆ, ಪ್ರೈವೇಟ್ ಸ್ಕೂಲ್ ಯಾಕೆ ಇದಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಇದ್ರಲ್ಲಿ ನಾವು ತುಂಬ ಸ್ವಲ್ಪ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀವಿ. ಮುಖ್ಯವಾಗಿ ಈ ವಿಲೇಜ್ಗಳಿರೋ ಶಾಲೆಗಳು ತುಂಬ ಕ್ಲೋಸ್ ಆಗ್ತಾ ಇದೆ. ಸೊ ಅವೆಲ್ಲ ತೆಗಿಬೇಕು, ಅದರಿಂದ ಏನೇನಿದೆ ಅನ್ನೋದನ್ನೆಲ್ಲ ತೋರಿಸಿದ್ದೀವಿ. ಸೊ ಹಂಗಾಗಿ ಈ ಸಿನಿಮಾ ಅದೇ ಕಂಟೆಂಟ್ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ. ಎಲ್ಲರೂ ಬಂದು ಈ ಸಿನಿಮಾ ನೋಡಿ, ಅದರಲ್ಲಿರೋ ಕಂಟೆಂಟ್ ಬಗ್ಗೆ ನೀವು ಸಿನಿಮಾ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಇಲ್ಲಾಂದ್ರೆ ನಿಮ್ಮ ಒಪಿನಿಯನ್ ಹೇಳಿ. ನಾವು ಮುಂದಕ್ಕೆ ಇನ್ನೂ ಒಳ್ಳೆ ಸಿನಿಮಾಗಳು ಮಾಡ್ತೀವಿ ಅಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
ಹೊಸ ತಂಡಕ್ಕೆ ಇಷ್ಟೊಂದು ಜೋರಾಗಿ ರೆಸ್ಪಾನ್ಸ್, ಯಾಕಂದ್ರೆ ಹೌಸ್ಫುಲ್ ಎಲ್ಲ ನೋಡ್ತಾ ಇದ್ದೀವಿ. ಹೊಸ ತಂಡಕ್ಕೆ ಈ ತರ ರೆಸ್ಪಾನ್ಸ್ ಸಿಗ್ತಿರೋದು ಎಷ್ಟು ಖುಷಿ ಆಗ್ತಿದೆ?
ತುಂಬಾನೇ ಖುಷಿ ಆಗ್ತಾ ಇದೆ ಸರ್. ಅದು ನಾನು ಥಿಯೇಟ್ರಲ್ಲಿ ಮಕ್ಕಳು ರಿಯಾಕ್ಷನ್ ನೋಡಿದೆ, ಮಕ್ಕಳದು ಮತ್ತೆ ಫ್ಯಾಮಿಲಿ ರಿಯಾಕ್ಷನ್ ನೋಡಿದೆ, ತುಂಬಾನೇ ಎಂಜಾಯ್ ಮಾಡ್ತಿದ್ರು. ನಾವು ಅನ್ಕೊಂಡಿದ್ದೆ ಅದು ಮಕ್ಕಳು ಎಂಜಾಯ್ ಮಾಡ್ಬೇಕು ಸಿನಿಮಾನ.
ಆಮೇಲೆ ದೊಡ್ಡವರು ಇದ್ರ ಬಗ್ಗೆ ಎಂಜಾಯ್ ಮಾಡೋ ಜೊತೆಗೆ ಒಂದು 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 ಮೆಸೇಜ್ ಇರ್ಬೇಕು ಇದರಲ್ಲಿ. ಆ ಮೆಸೇಜ್ನು ಅವರು ರಿಸೀವ್ ಮಾಡಿದ್ದಾರೆ ಅನ್ನೋದನ್ನ ನಾವು ಕೇಳಿ ಎಲ್ಲರೂ ಬಂದು ಆಚೆ ಬಂದಾಗ ಹೇಳ್ತಿದ್ದಾರೆ, ಒಳ್ಳೆ ಮೆಸೇಜ್ ಹೇಳಿದ್ರ, ಆಮೇಲೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ ಸಿನಿಮಾದಲ್ಲಿ, ಕಾಮಿಡಿ ಇದೆ. ಕೆಲವು ಕಡೆ ನಾವೆಲ್ಲ ಹತ್ಬಿಟ್ಟಿವಿ ಅಂತೆಲ್ಲ ಹೇಳ್ತಿದ್ದಾರೆ, ಹತ್ತಿರೋದು ನೋಡಿದೆ ನಾನು. ಸೊ ಇದ್ರಲ್ಲಿ ಎಲ್ಲ ಇರೋದ್ರಿಂದ ನಮ್ಗೆ ಎಲ್ಲಾನು ರಿಸೀವ್ ಮಾಡ್ತಿದ್ದಾರೆ, ಕಾಮಿಡಿ ಎಂಜಾಯ್ ಮಾಡ್ತಿದ್ದಾರೆ, ಅಳ್ತಿದ್ದಾರೆ, ಆಮೇಲೆ ಮೆಸೇಜ್ನ ರಿಸೀವ್ ಮಾಡ್ಕೊಂತ ಇದ್ದಾರೆ. ಇದೆಲ್ಲ ನೋಡಿ ನಮ್ಗೆ ನಿಜವಾಗ್ಲೂ ಖುಷಿ ಆಗ್ತಿದೆ. ಸಿನಿಮಾನ ನೀವು ಎಲ್ಲರೂ ದಯವಿಟ್ಟು ಪ್ರೆಸ್ನವರೇ ನೀವು ಮೂಲೆ ಮೂಲೆ ತಲುಪಿಸಿ, ನಮ್ಮ ಸಿನಿಮಾನ ಗೆಲ್ಸಿ ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.
ಹೇಳಿ, ಸಿನಿಮಾ ರಿಲೀಸ್ ಆಗಿದೆ ನಿಮ್ಮ ಸಿನಿಮಾ.
ಹಾಯ್, ನಮಸ್ತೆ ಎಲ್ಲರಿಗೂ. ನಾನ್ ನಿಮ್ಮ ಕನ್ನಡದ ಹುಡುಗ ಮಹಾನಿಧಿ ಸಾಯಿತೇಜ್. ಇದೇ ಸೆಪ್ಟೆಂಬರ್ 12ನೇ ತಾರೀಕು ಶುಕ್ರವಾರ ನಮ್ಮ ಫಿಲಿಂ ಗುರಿ ರಿಲೀಸ್ ಆಗಿದೆ. ನಮ್ಮ ಫಿಲಿಂ ರಿಲೀಸ್ ಆದಾಗ ನಮ್ಮ ಎಲ್ಲ ಕಡೆ ಎಲ್ಲ ಥಿಯೇಟರ್ಸಲ್ಲೂ ಹೌಸ್ಫುಲ್ ಆಗಿ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಅದಕ್ಕೆಲ್ಲದಕ್ಕೂ thanks. ಮತ್ತೆ ಎಲ್ಲ ಆಡಿಯನ್ಸ್ಗೂ, ಫ್ಯಾಮಿಲಿಯವ್ರಿಗೂ, ಎಲ್ಲರಿಗೂ ತುಂಬ ಧನ್ಯವಾದಗಳು. ಮತ್ತೆ ಈ ಫಿಲಿಂ ಒಂದು ಫುಲ್ ಮೆಸೇಜ್ ಮತ್ತೆ ಸೋಷಿಯಲ್ ಅವೇರ್ನೆಸ್ ಇರೋ ಫಿಲಿಮು. ಮತ್ತೆ ನಾನು ಪುನೀತ್ ರಾಜ್ಕುಮಾರ್ ಸರ್ ಅವರ ಫ್ಯಾನು. ಅವರ ಫಾದರ್ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಗುರಿ ಫಿಲಿಂ ಟೈಟಲ್ ತಗೊಂಡು ನಾವೇ ಫಿಲಿಂ ಮಾಡೋದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಿದೆ. ಮತ್ತೆ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅವರು ಟ್ರೈಲರ್ ಲಾಂಚ್ ಮಾಡಿದ್ದಾರೆ. ಈ ತರ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ, ಎಲ್ಲ ಹೌಸ್ಫುಲ್, ಎಲ್ಲ ಥಿಯೇಟರ್ಸ್ ಎಲ್ಲ ಹೌಸ್ಫುಲ್ ಆಗಿದ್ದಕ್ಕೆ ನಮ್ಗೆ ಎಲ್ಲದಕ್ಕೂ thanks ಆಡಿಯನ್ಸ್ಗೆ. ಮತ್ತೆ ಇನ್ನಷ್ಟು ನಮ್ಮನ್ನ ಇನ್ನ ಪ್ರೋತ್ಸಾಹಿಸಿ ಮತ್ತೆ ಕನ್ನಡ ಫಿಲಿಮ್ಸ್ ಅನ್ನ ಬೆಳೆಸಿ ಮತ್ತೆ ಉಳಿಸಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ thank you.
ನಿಮ್ಮನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ಕೊಂಡು ಹೇಗೆ ಅನಿಸ್ತು?
ನನ್ನನ್ನು ನಾನು ಸ್ಕ್ರೀನ್ ಮೇಲೆ ನೋಡಿದಾಗ ಒಂಥರ ಪ್ರೌಡ್ ಅನಿಸ್ತು. ನಾನು ಎಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದೀನಿ, ನನಗೆ ಆಪರ್ಚುನಿಟಿ ಬಂದಿದೆ, ಮತ್ತೆ ಎಲ್ಲದಕ್ಕೂ ಅಪ್ರಿಷಿಯೇಟ್ ಮಾಡ್ತಾ ಇದ್ದೀನಿ. ಮತ್ತೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಎಲ್ಲರಿಗೂ thanks, ಮತ್ತೆ ಎಲ್ಲ ಆಡಿಯನ್ಸ್ಗೂ ಧನ್ಯವಾದಗಳು.
ನಿಮ್ಮ ಸ್ಕೂಲ್ ಟೀಚರ್ಸ್, ನಿಮ್ಮ ಫ್ರೆಂಡ್ಸ್ ಅವ್ರ ರಿಯಾಕ್ಷನ್ ಎಲ್ಲ ಹೇಗಿತ್ತು ಸಿನಿಮಾ ನೋಡಿದಾಗ?
ಅವ್ರ ರಿಯಾಕ್ಷನ್ ಎಲ್ಲ ನನಗೆ ಬಂದು ಹೇಳಿದ್ರು, ಚೆನ್ನಾಗಿಲ್ಲ, ಸಕ್ಕದಾಗಿ ಫಿಲಿಂ ಬಂದಿದೆ, ಎಲ್ಲ ಸೆಂಟಿಮೆಂಟ್ಸ್ ಅಲ್ಲಿ ಎಲ್ಲಾರು ಹತ್ಕೊಂಡಿದ್ದಾರೆ, ಮತ್ತೆ ಪ್ರತಿ ಸೀನಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಮತ್ತೆ ನಂದು ಮತ್ತೆ ಜೀವಿತದ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಮತ್ತೆ ಒಳ್ಳೆ ಫಿಲಿಂ, ಒಳ್ಳೆ ಸಬ್ಜೆಕ್ಟ್ ಫಿಲಿಮ್ನ ಎತ್ಕೊಂಡು ಮಾಡಿದೀರಾ ಅಂತ ನಮ್ಗೆಲ್ಲರೂ ಮೆಸೇಜ್ ಕೊಟ್ಟಿದ್ದಾರೆ.
Hi, myself Jeevith. ನಾನು ಈ ಗುರಿ ಮೂವಿಯಲ್ಲಿ ಆಕ್ಟ್ ಮಾಡಿದ್ದೀನಿ. ನನ್ನ ರೋಲು ಹೀರೋ ಆಗಿ. ಮತ್ತೆ ಎಲ್ಲರೂ ಈ ಮೂವಿಗೆ ಸಪೋರ್ಟ್ ಮಾಡಬೇಕು. ಮತ್ತು ರಿವ್ಯೂಸ್ ಎಲ್ಲ ಚೆನ್ನಾಗಿ ಬರ್ತೈತೆ, ಇನ್ನೂ ಚೆನ್ನಾಗಿ ಬರ್ಬೇಕಂತ ಬ್ಲೆಸ್ ಮಾಡಿ. ಮತ್ತೆ ಈ ಮೂವಿ ಬಡವ್ರ ಮಕ್ಕಳಿಗೋಸ್ಕರ ಮಾಡಿದ್ದು. ಇದನ್ನ ಲೈಕ್ ನಾನು ದೊಡ್ಡ ದೊಡ್ಡ ಆಕ್ಟರ್ಸ್ ಜೊತೆ ಆಕ್ಟ್ ಮಾಡಿದಂತ I am proud. ಮತ್ತೆ ಗೌರ್ಮೆಂಟ್ ಸ್ಕೂಲೆಲ್ಲ ಜಾಸ್ತಿ ಓಪನ್ ಮಾಡಿಸ್ಬೇಕು. ಇದು ಬಡವ್ರ ಮಕ್ಕಳಿಗೆ ಹೋಗಿ ಸೇರ್ಬೇಕು, ಅದೇ ನನ್ನ ಆಸೆ. Thanks.